ರೋಡ್ ಇದು
ನೋಡಿ, ಬೆಳಗ್ಗೆ
ಆದ್ರೂ ಇದು ಅನಾವಶ್ಯಕ. ಇದು ಅವ್ರು ಏನೋ ಮಾಡ್ತಾರೆ ನಮ್ಗೆ. ಈ ಪೇಷಂಟ್
ನೀವು ಬಿಡ್ಬೇಕಷ್ಟೇ, ಈಗ
ತೆಗಿತಾ ಇಲ್ಲ, ಎಷ್ಟು ಹೇಳಿದ್ರು.
ಬಿಡ್ಬೇಕಷ್ಟೇ ನೀವು.
ಅಲ್ಲ ರೀ, ನಮ್ಗೆ ಎದೆ ನೋವು ಅಂತ ಇದಾಗ್ತಾ ಇದೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ನಮಗ್ ಲೇಟ್ ಆಗ್ತಾ ಇದೆ.
ನೀವ್ ಈ ತರ ಇದ್ ಮಾಡ್ಕೊಂಡ್ರೆ ನಾವೇನ್ ಇಲ್ಲೇ ಸಾಯ್ಬೇಕಾ?
ನೀವು ಬಿಡೋಂಗಿಲ್ಲ, ಅಡ್ಡ ಹಾಕಂಗಿಲ್ಲ ನೀವು.
ಏನ್ ಎಲ್ಲಿಗೆ ಹೋಗ್ಬೇಕು ನೀವು?
ನಾವ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ನಮ್ಗೆ ಎದೆ ನೋಯ್ತಾ ಇದೆ. ಇವ್ರು ಈ ತರ ಅಡ್ಡ ಹಾಕೊಂಡು ನಮ್ಗೆ ಇಲ್ಲಿ ಜಾಗ ಬಿಡ್ತೇನೆ ಇದ್ ಮಾಡ್ತಾ ಇದ್ರೆ ನಾವೇನ್ ಮಾಡ್ಬೇಕು? ಎಲ್ಲಿ ಹೋಗ್ಬೇಕು ನಾವು? ಯಾವ ಆಫೀಸರ್ ಬಂದ್ರೆ ಏನು ಬಿಡಿ, ನಮ್ಗೆ ಜಾಗ ಬಿಡಿ, ನಾವ್ ಹೋಗ್ಬೇಕು, ನಮ್ಗೆ ಅರ್ಜೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಈಗ ಸುತ್ತಾಡ್ಕೊಂಡು ಹೋಗ್ಬೇಕು ಅಂದ್ರೆ ಬೇರೆ ರಸ್ತೆಗೆ ಹೋಗ್ಬೇಕಂದ್ರೆ ಎಷ್ಟು ದೂರ ಆಗುತ್ತೆ?
ಸುತ್ತ ಬೇರೆ ರಸ್ತೆ ಇದು ಇನ್ನ ಒಂದ್ 2 ಕಿಲೋಮೀಟರ್ ಆಗುತ್ತೆ.
ಎಷ್ಟು ದೂರ ಆಗುತ್ತೆ? 2 ಕಿಲೋಮೀಟರ್ ಜಾಸ್ತಿ ಆಗುತ್ತೆ.
ಆಗುತ್ತೆ.
ಯಾವಾಗಿಂದ ಹಿಂಗ್ ಬಂದ್ ಮಾಡಿದ್ದಾರೆ?
ಆ
ಯಾವಾಗಿಂದ ಬಂದಾಗಿ?
ಬೆಳಗ್ಗೆಯಿಂದಾನೆ.
ಏನ್ ಹೇಳ್ತೀರಾ ಹಿಂಗ್ ಬಂದಾಗಿರೋದಕ್ಕೆ?
ಏನ್ ಹೇಳೋದು, ನಮ್ಗೆ ಎಲ್ಲ ತೊಂದ್ರೆ ಆಗ್ತಾ ಇದೆ, ದಾರಿ ಬಿಡ್ಬೇಕಷ್ಟೇ ನಮ್ಗೆ. ಇವಾಗ ಹೋಗೋಕೆ ಅಲ್ಲಿ ಓಪನ್ ಮಾಡ್ಬೇಕಷ್ಟೇ.
ಏನ್ ಹೇಳ್ತಿದಾರೆ ಪೊಲೀಸರು ಹೇಳಿದಕ್ಕೆ?
ಪೊಲೀಸ್ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಬೇರೆಯವರಿಂದ ಆರ್ಡರ್ ಬಂದಿದೆ, ನಾವ್ ಬಿಡಲ್ಲ.